ನೀನ್ ನಿರಂಜನ್ ಮೂರ್ತಿ, ನೀನ್ ಅದ ಪಾತಾಳದಲ್ಲಾರ ಕೂತಿರೋ. ನಿನ್ನ ಕರ್ಕೊಬಂದು ಜೈಲ್ಗೆ ಹಾಕ್ಸಿಲ್ಲ ಅಂದ್ರೆ ನನ್ನ ಹೆಸರು ಮಂಜೇಶೇ ಇಲ್ಲ, ನನ್ನ ಆಫೀಸ್ ಪ್ರಜಾ ಸೈನಿಕನೇ ಇಲ್ಲ.
ಯೋಗಗುರು ನಿರಂಜನ ಮೂರ್ತಿಯನ್ನ.
ಆ, ಎಲ್ರಿಗೂ ನಮಸ್ಕಾರ. ನಮ್ಮ ಪ್ರಜಾ ಸೈನಿಕ ತಂಡ ಕಳೆದ ಒಂದು ಮೂರ್ನಾಲ್ಕು ವಾರದಿಂದ ಒಬ್ಬ ಆರ್ ಆರ್ ನಗರದಲ್ಲಿ ಯೋಗ ಕೇಂದ್ರ ಇಟ್ಕೊಂಡಿರುವಂಥ ನಿರಂಜನ್ ಮೂರ್ತಿ ವಿರುದ್ಧ ಏನು ಒಂದು ಹೋರಾಟ ಮಾಡ್ತಾ ಇದ್ವಿ ಒಂದು ಕಾಮ ಆ ಕಾಮುಕನ ಬಗ್ಗೆ. ಇವತ್ತು ಅವ್ನು ಮೊನ್ನೆ ಅರೆಸ್ಟ್ ಆಗಿದ್ದಾನೆ. ಅರೆಸ್ಟ್ ಆಗಿಬಿಟ್ಟು ಅವನಿಗೆ ನಾನ್ ಬೈಲಬಲ್ ವಾರೆಂಟ್ ಕೂಡ ಸಿಕ್ಕಿದೆ. ಅದು ಪೋಕ್ಸೋ ಕಾಯ್ದೆ ಅಡಿ ಏನು ಒಂದು ಹೆಣ್ಮಗು ಪರ ನಿಂತ್ಕೊಂಡು ನಮ್ಮ ತಂಡ ಏನು ಹೋರಾಟ ಮಾಡ್ತೋ ಅದಕ್ಕೆ ಇವಾಗ ಕೊನೆಗೂ ಒಂದು ಒಂದು ಹಂತಕ್ಕೆ ಬಂದು ಖುಷಿಯನ್ನು ಕೊಟ್ಟಿದೆ. ಏನೇ ಆಗಲಿ ಕಾನೂನು ಮುಂದೆ ಯಾರು ದೊಡ್ಡವರಲ್ಲ. ಅವ್ನಿಗೆ ಎಷ್ಟೇ ದೊಡ್ಡ ಇನ್ಫ್ಲುಯೆನ್ಸ್ ಇದ್ರೂ, ಯಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಕರೆ ಮಾಡಿದ್ರು ನಮ್ಮ ಎ ಸಿ ಪಿ ಸರ್ ಅವ್ರನ್ನ ಬಿಟ್ಕೊಡ್ದೆ, ಅದು ಯಾವುದಕ್ಕೂ ಕೇರ್ ಮಾಡ್ದೆ ಅವ್ರನ್ನ ಅರೆಸ್ಟ್ ಮಾಡಿ ಕಾನೂನಿಗೆ ಒಪ್ಪಿಸಿದ್ದಾರೆ. ಕಾನೂನಲ್ಲಿ ಕೂಡ ಅವನಿಗೆ ತಕ್ಕ ಶಿಕ್ಷೆ ಆಗುತ್ತೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ಈ ವಿಚಾರ ಎಲ್ಲ ಕಡೆ ಇವಾಗ ಪಬ್ಲಿಷ್ ಆಗಿ ನಿನ್ನೆ ಮೊನ್ನೆ ಎಲ್ಲ ದೊಡ್ಡ ದೊಡ್ಡ ನ್ಯೂಸ್ ಚಾನಲಲ್ಲಿ ಕೂಡ ಬರ್ತಾ ಇದೆ. ಇನ್ನೂ ಸಾಕಷ್ಟು ಅವನ ಬಗ್ಗೆ ಇನ್ನೂ ತಿಳಿಸ್ತಾ ಇದ್ದಾರೆ. ಒಳ್ಳೆಯ ವಿಷಯ. ಇನ್ನೂ ಅವನ ಬಗ್ಗೆ ಏನೇನೈತೆಲ್ಲ ಸಾಕ್ಷಿ ಸಮೇತ ಕೋರ್ಟ್ಗೆ ಅವರು ಸಬ್ಮಿಟ್ ಮಾಡಲಿ ಅಂತ ಹೇಳ್ತಾ ಅವ್ನಿಗೆ ತಕ್ಕ ಶಿಕ್ಷೆ ಆಗಲಿ ಅಂತ ಕೇಳ್ಕೊತೀನಿ. ಏನೇ ಆಗಲಿ ಧೈರ್ಯವಾಗಿ ಮುಂದೆ ಬಂದು ಹೆಣ್ಮಕ್ಳು ನಿಂತ್ಕೊಂಡ್ರೆ ಯಾರೇ ದೊಡ್ಡವರಿದ್ರು ಕಾನೂನು ಮುಂದೆ ಅವನು ತಲೆ ಬಾಗಲೇಬೇಕು, ಅವ್ನಿಗೆ ಶಿಕ್ಷೆ ಆಗೇ ಆಗುತ್ತೆ ಅನ್ನೋ ಹೋಪ್ ಮೇಲೆ ಹೋರಾಟ ಮಾಡಿ ಅಂತ ಹೇಳ್ತಾ, ಆ, ನಮ್ಮ ಪ್ರಜಾ ಸೈನಿಕ ತಂಡದ ಅಧ್ಯಕ್ಷರಾದಂಥ ಮಂಜೇಶ್ ಅವರು ಹುಟ್ಟುಹಬ್ಬ ಬರ್ತಾಯಿದೆ. ಅವ್ರಿಗೆ ನಮ್ಮೆಲ್ಲರ ಪ್ರೀತಿ ನಮ್ಮ ತಂಡದ ಕಡೆಯಿಂದ ಮತ್ತು ಅವ್ರ ಫಾಲೋವರ್ಸ್ ಕಡೆಯಿಂದ ಎಲ್ಲರ ಕಡೆಯಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮಂಜೇಶ್. ಆ, ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್, ಜೈ ಪವರ್ ಸ್ಟಾರ್ ಪವನ್ ಕಲ್ಯಾಣ್, ಜೈ ಜನಸೇನ. ಎಲ್ರಿಗೂ ಒಳ್ಳೆಯದಾಗಲಿ.